ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಭೀಷ್ಮನು ದುರ್ಯೋಧನಾದಿಗಳ ಮುಂದೆ ಪಾಂಡವರಿಗೆ ಅರ್ಧರಾಜ್ಯವನ್ನು ಕೊಟ್ಟು ಬಿಡುವುದೇ ಉಚಿತವೆಂದು ತನ್ನ ಅಭಿಪ್ರಾಯವನ್ನು ತಿಳಿಸಿದುದು ಎಂಬ ಇನ್ನೂರ ಇಪ್ಪತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಭೀಷ್ಮನು, ಕೌರವ, ನನಗೇನೋ ಪಾಂಡವರೊಡನೆ ಯುದ್ಧವನ್ನು ಹೂಡುವುದು ಸರ್ವಥಾ ಸಮ್ಮತವಿಲ್ಲ. ನನಗೆ ಈ ಧೃತರಾಷ್ಟ್ರನು ಹೇಗೆಯೋ ಪಾಂಡುವು ಹಾಗೆಯೇ, ಇದರಲ್ಲಿ ಸಂದೇಹವಿಲ್ಲ. ನನಗೆ ಗಾಂಧಾರಿಯ ಮಕ್ಕಳು ಹೇಗೋ ಕುಂತಿಯ ಮಕ್ಕಳು ಹಾಗೆಯೇ. ಧೃತರಾಷ್ಟ್ರ, ಆ ಪಾಂಡವರು ನನಗೆ ಹೇಗೆ ರಕ್ಷಣಾರ್ಹರೋ ಹಾಗೆಯೇ ನಿನಗೂ ಅವರು ರಕ್ಷಣಾರ್ಹರು. ನನಗೂ ರಾಜನಾದ ಧೃತರಾಷ್ಟ್ರನಿಗೂ ಆ ಪಾಂಡವರು ಹೇಗೆ ಆದರಣೀಯರು, ದುರ್ಯೋಧನನಿಗೂ ಇತರ ಕುರುಗಳಿಗೂ ಮತ್ತೆ ಬೇರೆಲ್ಲರಿಗೂ ಅವರು ಆದರಣೀಯರೇ. ಆದುದರಿಂದ ನಮ್ಮೆಲ್ಲರಿಗೂ ಸಮಾನ ವಿಶ್ವಾಸಪಾತ್ರರಾದ ಆ ಪಾಂಡವರ ವಿಷಯದಲ್ಲಿ ನನಗೆ ಯುದ್ಧವು ಸಮ್ಮತವಿಲ್ಲ. ವೀರರಾದ ಆ ಪಾಂಡವರೊಡನೆ ಸಂಧಿಯನ್ನು ಮಾಡಿಕೊಂಡು ಅರ್ಧ ರಾಜ್ಯವನ್ನು ಅವರಿಗೆ ಬಿಟ್ಟುಕೊಡುವುದೊಳ್ಳೆಯದು. ಅವರಿಗೂ ಈ ರಾಜ್ಯದಲ್ಲಿ ನಿಮ್ಮಂತೆ ಪೂರ್ಣ ಬಾಧ್ಯತೆಯುಂಟು. ಅವರಿಗೂ ಇದು ಮುತ್ತಾತಂದಿರ ಕಾಲದಿಂದ ಬಂದುದು, ಅವರ ತಂದೆಯು ಅನುಭವಿಸಿದ ರಾಜ್ಯವು. ದುರ್ಯೋಧನ, ನೀನು ಈ ರಾಜ್ಯವನ್ನು ಹೇಗೆ ನಿನ್ನ ತಂದೆಯ ಆಸ್ತಿಯೆಂದು ಭಾವಿಸಿರುವೆಯೋ ಹಾಗೆಯೇ ಅವರು ಇದನ್ನು ತಮಗೆ ಪೈತೃಕವೆಂದು, ಅಂದರೆ ತಮ್ಮ ತಂದೆಯಿಂದ ಬಂದುದೆಂದು ಇದರ ಮೇಲೆ ಕಣ್ಣಿಟ್ಟಿರುವರು. ಭರತ ವಂಶದವರಾದ ಅವರಿಗೆ ಈ ರಾಜ್ಯದಲ್ಲಿ ಬಾಧ್ಯತೆ ಇಲ್ಲವೆಂದು ನೀನು ಹೇಳುವ ಪಕ್ಷದಲ್ಲಿ ನಿನಗೆ ತಾನೇ ಇದರಲ್ಲಿ ಬಾಧ್ಯತೆಯಲ್ಲಿ? ಭರತ ಕುಲದಲ್ಲಿ ಯಾವನಿಗೆ ತಾನೇ ಇದು ಸೇರುವ ಕಾರಣವೇನಿದೆ? ಅಲ್ಲದೆ ಈ ರಾಜ್ಯವನ್ನು ಈಗ ನೀನು ವಶಪಡಿಸಿಕೊಂಡಿರುವುದು ಅಧರ್ಮದಿಂದಲೇ. ನಿನಗೆ ಮೊದಲೇ ರಾಜ್ಯವು ಅವರಿಗೆ ಸ್ಥಿರಪಟ್ಟಿರುವುದೆಂದು ನಿನಗೆ ಮೊದಲೇ ರಾಜ್ಯವು ಅವರಿಗೆ ಸ್ಥಿರಪಟ್ಟಿರುವುದೆಂದು ನನ್ನ ಅಭಿಪ್ರಾಯವು. ಆದುದರಿಂದ ಈಗಲೂ ಒಳ್ಳೆಯ ನಯಮಾರ್ಗದಿಂದಲೇ ಅವರಿಗೆ ಅರ್ಧ ರಾಜ್ಯವನ್ನು ಒಪ್ಪಿಸಿಬಿಡು. ಇದೇ ತತ್ಕಾಲಕ್ಕೆ ಎಲ್ಲರಿಗೂ ಹಿತವಾದ ಮಾರ್ಗವು. ಇದನ್ನು ಬಿಟ್ಟು ನೀನು ವ್ಯತಿರಿಕ್ತವಾಗಿ ಹೋದರೆ ನಮಗೆ ಎಂದಿಗೂ ಕ್ಷೇಮವಿಲ್ಲ. ನೀನು ದೊಡ್ಡ ಅಪಕೀರ್ತಿಗೆ ಗುರಿಯಾಗುವೆ. ಕೀರ್ತಿಯನ್ನು ರಕ್ಷಿಸಿಕೊಳ್ಳುವವನಾಗು. ಕೀರ್ತಿಯೇ ಉತ್ತಮ ಬಲವು. ಕೀರ್ತಿಯನ್ನು ಕೆಡಿಸಿಕೊಂಡ ಮನುಷ್ಯನೇ ಮನುಷ್ಯನ ಬದುಕೆ ಕೇವಲ ನಿರರ್ಥಕವಾದುದು. ಮನುಷ್ಯನಿಗೆ ಕೀರ್ತಿಯು ಕೆಡದಿರುವವರೆಗೆ ಮಾತ್ರವೇ ಅವನು ಬದುಕಿರುವ ಹಾಗೆ ಗ್ರಹಿಸಬೇಕು.
ಕೀರ್ತಿಯನ್ನು ಕೆಡಿಸಿಕೊಂಡವನು ನಾಶ ಹೊಂದುವನು. ಆದುದರಿಂದ ನಮ್ಮ ಕುರುಕುಲಕ್ಕೆ ಯೋಗ್ಯವಾದ ಈ ಧರ್ಮವನ್ನು ನೀನು ಬಿಡದೆ ಅವಲಂಬಿಸು. ನಿಮ್ಮ ಪೂರ್ವಿಕರಿಗೆ ಯೋಗ್ಯವಾದ ಮಾರ್ಗದಲ್ಲಿ ನಡೆ. ದೈವಾಧೀನದಿಂದ ಆ ಪಾಂಡವರು ಇನ್ನೂ ಬದುಕಿರುವರು. ದೈವಾಧೀನದಿಂದ ಕುಂತಿಯು ಬದುಕಿರುವಳು. ದೈವಾಧೀನದಿಂದ ನೀಚನಾದ ಪುರೋಚನನು ತನ್ನ ಕೋರಿಕೆಯು ನೆರವೇ ಈಡೇರಿದಂತೆ ಈಡೇರದಂತೆಯೇ ಮೃತನಾದನು. ಗಾಂಧಾರಿ ಕುಮಾರ, ಆ ಪಾಂಡವರು ಕುಂತಿಯು ದಗ್ಧರಾದರೆಂದು ನಾನು ಯಾವಾಗ ಕೇಳಿದೆನೋ ಅದು ಮೊದಲು ನಿಮ್ಮನ್ನು ಕಣ್ಣೆತ್ತಿ ನೋಡುವುದಕ್ಕೂ ನನಗೆ ಇಷ್ಟವಿಲ್ಲದಿದ್ದಿತು. ಅದಿರಲಿ ದುರ್ಯೋಧನ, ಪಾಂಡವರ ವಿಷಯದಲ್ಲಿ ಲೋಕವು ನಿನ್ನನ್ನು ದೂರುವಷ್ಟು ಪುರೋಚನನನ್ನು ದೂರಲಾರದು. ಈಗಲೂ ಅವರು ಬದುಕಿಕೊಂಡುದು ನಿನ್ನ ಪಾಪಕ್ಕೆ ಪ್ರಾಯಶ್ಚಿತ್ತವೆಂದು ತಿಳಿ. ಆದುದರಿಂದ ಓ ಮಹಾರಾಜ, ಈಗಲೇ ನೀನು ಆ ಪಾಂಡವರನ್ನು ಕರೆಸಿಕೊಂಡು ಕಣ್ತಣಿಯುವಂತೆ ನೋಡುವ ಪ್ರಯತ್ನವನ್ನು ಮಾಡು. ಆ ಪಾಂಡವರು ಬದುಕಿರುವಾಗ ಅವರ ಪೈತೃಕವಾದ ರಾಜ್ಯವನ್ನು ಕಿತ್ತುಕೊಂಡು ಅನುಭವಿಸುವುದಕ್ಕೆ ವಜ್ರಪಾಣಿಯಾದ ಇಂದ್ರನಿಂದಾದರೂ ಸಾಧ್ಯವಿಲ್ಲವೆಂದು ತಿಳಿ. ಅವರೆಲ್ಲರೂ ಧರ್ಮಕ್ಕೆ ಕಟ್ಟುಬಿದ್ದವರು. ಅವರೆಲ್ಲರೂ ಏಕ ಮನಸ್ಕರಾಗಿಯೇ ನಡೆಯತಕ್ಕವರು. ಅದರಲ್ಲಿಯೂ ಈಗ ಅವರು ನಾವು ತಮಗೆ ಸಮಾನ ಬಾಧ್ಯತೆಯುಳ್ಳ ಈ ರಾಜ್ಯದಿಂದ ಹೊರಡಿಸಲ್ಪಟ್ಟಿರುವರು. ಇದಕ್ಕೆ ನೀನೇ ಕಾರಣಭೂತನು. ರಾಜ, ಈಗಲೂ ನೀನು ಧರ್ಮಕ್ಕೆ ಕಟ್ಟು ಬೀಳುವವನಾದರೆ, ನನಗೂ ನೀನು ಪ್ರಿಯವನ್ನು ಮಾಡಬೇಕೆಂದಿದ್ದರೆ, ನಿನಗೂ ಕ್ಷೇಮವನ್ನು ಚಿಂತಿಸುವವನಾದರೆ ಅವರಿಗೆ ಅರ್ಧ ರಾಜ್ಯವನ್ನು ಕೊಟ್ಟು ಬಿಡು ಎಂದನು. ಇದು ಇನ್ನೂರ ಇಪ್ಪತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.